ಹಾ, ಇಲ್ ನೋಡಜ್ಜಿ, ಅತ್ತೆ ಮನೆ ಮುಂದೆ ಏನೇನೆಲ್ಲ ಹಾಕಿದಾರೆ ನೋಡಿಲ್ಲಿ. ಹ್ಮ್ ಹ್ಮ್ ಎಲ್ಲಿ ಶೋ ಗಿಡ, ಹೂವಿನ ಗಿಡ, ಇವೆಲ್ಲ ಎಷ್ಟ್ ಚೆನ್ನಾಗೈತೆ ನೋಡು. ಮನೆ ಮುಂದೆ ನೋಡಕ್ಕೆ ಒಂಥರ ಚೆನ್ನಾಗೈತೆ ಕಣಜ್ಜಿ. ಅದೇ ಅದೇ ನಾವುನು ಮನೆ ಮುಂದೆ ಹಿಂಗೆಲ್ಲ ಹಾಕನ್ ಕಣಜ್ಜಿ, ತಗೊಂಬಂದ್ಬಿಟ್ಟು ಅಂತ ಹೇಳಿದ್ರೆ ನೀನು ಬೇಡ ಅಂತೀಯಲ್ಲಜ್ಜಿ. ನೋಡು ಎಷ್ಟ್ ಚೆನ್ನಾಗ್ ಕಾಣ್ತೈತೆ ಮನೆ ಮುಂದೆ, ಅತ್ತೆ ಎಷ್ಟ್ ಚೆನ್ನಾಗ್ ಹಾಕೈತ್ ನೋಡು. ಹ್ಮ್ ಸುಮ್ಮಗ್ ನಡಿಲ. ಆಹೋ, ಇವ್ರ ಅತ್ತೆ ಹಾಕೈತಂತೆ ಹೂವಿನ ಗಿಡ, ನೋಡ್ಕೊಂಬಿಟ್ಟ ಇವಾಗ. ಹ್ಮ್ ನಾನು ಹಾಕ್ಬೇಕಂತ ಹೇಳ್ತಿದ್ದಾನೆ ಬೇರೆ. ಯಾಕೆ ನಾವು ಹಿತ್ಲಲ್ಲಿ ಹಾಕಿಲ್ವಲ್ಲ? ಹ ಅಂದ್ರೆ ಈ ಕಡೆ ಎಲ್ಲ ಇವ್ರ ಮನೆ ಮುಂದೆ ಹಾಕ್ತಾರೆ, ನಾವು ಹಿತ್ಲಲ್ಲಿ ಹಾಕೊಂತೀವಿ ಅಷ್ಟೇ. ಹ್ಮ್ ನಿಮ್ಮತ್ತೆ ಇನ್ನೇನ್ ಹಾಕೈತೆ, ಬರೀ ಶೋ ಗಿಡಗಳು ಹಾಕಿದಾವ ಅಷ್ಟೇ. ಹ್ಮ್ ಹೂವಿನ ಗಿಡನೂ ಹಾಕಿಲ್ಲ, ಎಂತದ್ದು ಹಾಕಿಲ್ಲ. ನಾವಂದ್ರೆ ಹೂವಿನ ಗಿಡ ಹಾಕಿದೀವಿ, ಪೂಜೆಗೆಲ್ಲ ಬಿಡಿಸ್ಕೊಡ್ತೀವಿ. ಹಾ, ತರಕಾರಿ ಹಾಕಿದೀವಿ, ಕೊತ್ತಂಬರಿ ಸೊಪ್ಪು ಹಾಕಿದೀವಿ, ಏನೇನ್ ಹಾಕಿದೀವಿ. ಹಾ ಹಾ ಇವನು ಮನೆ ಮುಂದೆ ಬೇರೆ ಹಾಕ್ಬೇಕಂತೆ. ನಡಿಯ ಸುಮ್ನೆ. ಅಲ್ಲಂದ್ರೆ Halli ಅಲ್ವೆಲ್ಲ ಪಾಪ, ಅಲ್ಲಂದ್ರೆ ಮನೆ ಮುಂದೆ ಅವ್ರು ಇವ್ರು ಎಲ್ಲ ತಿರ್ಗಾಡ್ತಾರೆ, ಹಂಗ್ ದಾರಿಗೆಲ್ಲ ಅಡ್ಡ ಹಾಕ್ಬಾರ್ದು. ಇಲ್ಲಾಂದ್ರೆ ಜಾಗ ಐತೆ, ಅದಕ್ಕೆ ನಿಮ್ಮ ಅತ್ತೆ ಹಾಕೊಂಡೈತಪ್ಪ. ನಡಿ, ಕೂಗ್ ನಡಿ. ಒಳಗಡೆ ಯಾರಿದ್ದಾರೆ? ನಿಮ್ಮ ಅತ್ತೆ ಇದಾರ, ಪಾಪ ಇದಾರೆ, ಯಾರು ಬರ್ಲೇ ಇಲ್ಲ. ಈ ಈಟೊತ್ತಾದ್ರೂ ಬಂದ್ ಆಚೆ ಕಡೆ ನಿಂತಿದೀವಿ. ಕರಿ. ಡಂಗ್ ಡಂಗ್. ಅತ್ತೆ, ಅತ್ತೋಯ್, ಯಾರಿದ್ದೀರಾ ಒಳಿಕೆ? ಯಾರಿದ್ದೀರಾ ಒಳಿಕೆ? ಪಾಪ ತರ್ಲೆ ಆಟ ಆಡ್ಬಾರ್ದು ಅಂತ ಹೇಳಿದೀನಿ ತಾನೆ, ತರ್ಲೆ ಮಾಡೋದ್ ಬಿಟ್ಟು ಸರಿಯಾಗಿ ಕೂಗ್ ಕರಿ. ಹ್ಮ್ ನೀನ್ ಬರೀ ಹಿಂಗ್ ತರ್ಲೆ ಮಾಡೋದೇ ಕಲ್ತ್ ಬಿಟ್ಟಿಯಪ್ಪ, ಏನ್ ಹುಡ್ಗಾನು ಏನಾತ್ಲಾಗಿ. ಹ್ಮ್ ಮನೇಲಿ ಹಿಂಗ್ ಆಡಂಗೆ ಆಡ್ಬಾರ್ದು ಅಂತ ಹೇಳಿದ್ದೆ ತಾನೆ ನಿನಗೆ ಅಲ್ಲಿ. ಹ ರೈಲಲ್ಲೇ ಬರ್ಬೇಕಾದ್ರೆ ಹೇಳಿದೀನಿ, ಮಂತವ ಹಿಂಗ್ ಕಪಿ ಆಟ ಆಡಂಗೆ ತರ್ಲೆ ಮಾಡ್ದಂಗ್ ಮಾಡ್ಬಾರ್ದು, ಹ್ಮ್ ಸುಮ್ಮಕ್ಕಿರ್ಬೇಕು ಅಂತ ಹೇಳಿದೀನಿ. ಆದ್ರೂ ನೋಡು ನೀನ್ ಆಡ್ತಿರೋ ನೋಡು. ಹ್ಮ್ ಸರಿ ಕಣಜ್ಜಿ, ಆಯ್ತು. ಹ್ಮ್ ಸರಿಯಾಗಿ ಕೂಗ್ತೀನಿ ಬಿಡು. ಅತ್ತೆ, ಅತೋಯ್, ಅತ್ತೆ, ಇದೇನಜ್ಜಿ ಇಷ್ಟು ಸಲ ಕೂಕ್ಕೊಂಡ್ರು ಯಾರು ಆಚೆ ಕಡೆನೆ ಬರ್ತಿಲ್ಲ. ಅತ್ತೆ ಇದಾರ, ಎಲ್ಲಾರು ಹೋಗಿದಾರ? ಹ್ಮ್ ಟೌನಿಗೆ ಏನಾರು ಹೋಗಿದಾರ ಏನೋ ಅಜ್ಜಿ ಗೊತ್ತಿಲ್ಲ. ಅತ್ತೆ ಇಲ್ಲ, ನಾವ್ ಬರ್ತೀವಂತ ಗೊತ್ತಿದ್ರು ಹೋಗೈತಲ್ಲ ನೋಡುವ ಅತ್ತೆ. ಪಾಪ ನಿಮ್ಮ ಅತ್ತೆ ಎತ್ಲಾಗೂ ಹೋಗಿರಲ್ಲ, ಸುಮ್ಮ ಕರಿ ನಡಿ, ಇಲ್ಲ ನಾವೇ ಒಳಕ್ ಹೋಗ ನಡಿ. ಹ್ಮ್ ಬಾಕ್ಲು ತೆಗ್ದಿದ್ರೆ ನಡ್ರಿ ಒಳಕ್ ಹೋಗೋಣ. ಹ್ಮ್ ಪಾಪ ನಿಮ್ಮ ಅತ್ತೆ ಅಲ್ಲಿ ಹಿಂದ್ಗಡೆ ಮಾಡಿ ಮನೆ ಪಕ್ಕದಲ್ಲಿ ಅಲ್ಲಿ ಹಿಂದ್ಗಡೆನು ಬಾಕ್ಲೈತೆ ನೋಡು, ಅಲ್ಲಿ ಹಿಂದ್ಗಡೆ ಬಟ್ಟೆ ಗಿಟ್ಟೆ ಏನಾರು ಒಣಗಿಸ್ತಿರ್ಬೇಕು ತೊಳೆದು, ಅದಕ್ಕೇನಾದ್ರೂ ಕೇಳಿಸಿಲ್ಲ ಅಷ್ಟೇ. ಹ್ಮ್ ನಾವ್ ಬರ್ತೀವಂತ ಗೊತ್ತಿದ್ದು ನಿಮ್ಮ ಅತ್ತೆ ಹೋಗ್ಬಿಡುತ್ತೆ ಅಲ್ಲ. ಹಾ ಹಲೋ, ನಮ್ ಚೋಟ್ ಮೆಣಸಿನ್ಕಾಯಿ ಬಂದಾನೆ, ಚೋಟ್ ಮೆಣಸಿನ್ಕಾಯಿ. ಆ ನೀನೇನು ಅವಾಗ್ಲಿಂದ ಅತ್ತೆ ಅತ್ತೆ ಅಂತ ಕೂಕಂತಿದ್ದು, ನಾನು ಇದ್ಯಾರಪ್ಪ ಇದು ಯಾವತ್ತು ಇಲ್ದಿರೋರು ಅತ್ತೆ ಅತ್ತೆ ಅಂತ ಕೂಕಂತಿದಾರಲ್ಲ ಅಂತ ನಾನು ಆಚೆ ಕಡೆ ಬರ್ತಿದೀನಿ. ಅಬ್ಬಬ್ಬಬ್ಬಬ್ಬ, ಚೋಟ್ ಮೆಣಸಿನ್ಕಾಯಿ ಎಷ್ಟುದ್ದಾಗಿಯೋ ಪಾಪ, ಚೆನ್ನಾಗಿದೆಯಲ್ಲ ಸುನೀಲ? ಕಣತೆ, ಹ್ಮ್ ನಾವು ಚೆನ್ನಾಗಿದ್ದೀವಿ. ಅಲ್ಕಣತೆ, ಅವಾಗ್ಲಿಂದ ಕೂಕಂತಿದೀವಿ, ನೀನ್ ಒಳಕ್ ಏನ್ ಮಾಡ್ತಿದ್ದೆ? ಹ್ಮ್ ಆಚೆ ಕಡೆ ಬರೋದಲ್ವಾ? ಈ ಕಂಡ ಪಾಪ, ನಾನು ಒಳಿಕೆ ಅಡ್ಗೆ ಮಾಡ್ತಿದ್ದೆ ಕಣೋ. ಹ್ಮ್ ಅಡ್ಗೆ ಕೋಣೆಯಲ್ಲಿ ಹೋಗ್ಬಿಟ್ರೆ ಅಡ್ಗೆ ರೂಮಲ್ಲಿ ಏನು ಕೆಲ್ಸ ಇಲ್ಲ, ಆಚೆ ಕಡೆ ಮಾತಾಡೋದು. ಹ್ಮ್ ಹಂಗಾಗಿ ಏನು ಕೇಳಿಸ್ತಿಲ್ಲ. ಹ್ಮ್ ಬರ್ರಿ ಒಳಿಕ್ ಹೋಗೋಣ ಬರ್ರಿ.
ಅಮ್ಮ ಬರ್ರಿ ಒಳಕ್ ಹೋಗೋಣ. ಚೆನ್ನಾಗಿದ್ದೀರಾ? ಹಾ ಅಬ್ಬಬ್ಬಬ್ಬ, ಅಪ್ಪಯ್ಯ ಏನ ಹಿಂದ್ಗಡೆ ನಿನ್ಕೊಂಡ್ಬಿಟ್ಟೈತೆ ಏನಪ್ಪ? ಇವತ್ತಾದ್ರೂ ನೀನ್ ಹೆಂಗ ಬಂದಲ್ಲ ಮಗಳ ಮನೆಗೆ? ಇನ್ನೊಂದ್ ಜಾತ್ರೆಗೆ ಹಬ್ಬಕ್ಕೆ ಯಾವ ಕರೆದ್ರು ಬರ್ತಿರ್ಲಿಲ್ಲ. ಆ ಕೆಲ್ಸ ಐತೆ ಈ ಕೆಲ್ಸ ಐತೆ, ಹೊಲಕ್ ಹೋಗ್ಬೇಕು, ತೋಟಕ್ ಹೋಗ್ಬೇಕು, ಹಸ್ಗಳ್ ನೋಡ್ಕೋಬೇಕು, ಹಸಕರ ಹಾಕೈತೆ, ಬರೀ ಇದ್ರಲ್ಲೇ ಬಂದ್ಬಿಟ್ಟೆ, ಹೆಂಗ ಬಂದಲ್ಲ ಸದ್ಯ. ಹ್ಮ್
ಏ ನಡಿಯಮ್ಮಣ್ಣಿ ಸುಮ್ಕೆ ನೀನು, ಓಹೋ ನೀನ್ ಯಾವಾಗ ಬಂದ್ರು ಹಿಂಗೆ ಹೇಳ್ತೀಯಮ್ಮ ನೀನಂತೂ. ಏನ್ ಮಾಡ್ತೀಯ ಹೇಳು, ಮಂತವ ಕೆಲಸ ಕಾರ್ಯಗಳು ಮಾಡೋದ್ ಬೇಡವೇನಮ್ಮ? ನೋಡಿ ಇವಾಗ ನಿಮ್ಮ ಅಣ್ಣನೂ ನಿಮ್ಮ ಅತ್ತಿಗೆ ಮೇಲೆ ಎಲ್ಲಾ ಕೆಲ್ಸಗಳು ಬಿಟ್ಟು ಬಂದಿದ್ದೀನಿ ಪಾಪ. ಅವ್ರು ಏನೇನಂತ ಮಾಡ್ತಾರೆ ಹೇಳು? ಆ ನನ್ಗಾದ್ರೆ ಕೆಲಸ ಮಾಡಿ ಮಾಡಿ ರೂಢಿ ಆಗಿರುತ್ತೆ ಪಾಪ. ನಿಮ್ಮ ಅತ್ತಿಗೆಗೆ ಕೆಲಸ ಮಾಡಕ್ಕೆ ಬರಲ್ಲ ಪಾಪ. ಹ್ಞೂ ಮನೆ ಕೆಲಸ ಮಾಡಿ ಅವಳಿಗೆ ರೂಢಿ ಆಗಿರುತ್ತೆ, ಮತ್ತೆ ಸಾಕಾಗಿ ಬರುತ್ತೆ ನೋಡು. ಅಂದ್ರೆ ಹೊಲದ್ದು ತೋಟದ್ದು ಮಾಡಿ ಆ ಹುಡುಗಿಗೂ ಅಭ್ಯಾಸ ಇಲ್ಲ. ಹಾ ಇವನು ಒಬ್ನೇ ಕುಮಾರಣ್ಣ ಮಾಡ್ಕೋಬೇಕು, ಅದಕ್ಕೆ ಹಿಂಸೆ ಆಗುತ್ತಂತ ನಾನೇನ್ ಬರ್ತಿರಲ್ಲ ಕಣಮಣಿ ಅಷ್ಟೇ. ಹ್ಮ್ ಅದ್ ಸರಿ ಕಣೆ ಅಮ್ಮಣ್ಣಿ, ಎತ್ಲಾಗೋದ್ರು ನಿಮ್ಮ ಯಜಮಾನ್ರು ಇಲ್ಲ, ಎಲ್ಲಿ ಬೀಗರಲ್ಲಿ ಯಾರು ಕಾಣ್ತಾನೆ ಇಲ್ಲ? ಹಾ ಇಲ್ವಾ ಮಂತಮ್ಮ?
ಮಾವ ಅತ್ತೆ ಅಲ್ಲಿ ನಮ್ಮ ಮೈದ್ನ ಇದಾರೆ ನೋಡ್ರಿ ಮೈಸೂರ್ ಹತ್ರ, ಅಲ್ಲಿ ಹೋಗಿದ್ದಾರೆ. ಹ್ಮ್ ಅವರು ಫೋನ್ ಮೇಲೆ ಫೋನ್ ಮಾಡ್ತಿದ್ರು. ಹ್ಮ್ ಒಂದ್ ವಾರ ಆಯ್ತು ಅಲ್ಲೇ ಹೋಗಿ, ದಿನಾಲೂ ಫೋನ್ ಮಾಡ್ತಿದ್ರು. ಅಲ್ಲೇ ಇರ್ತೀರಾ, ಅಣ್ಣಯ್ಯನ ಹತ್ರ ನೀ ಇರ್ತೀರಾ, ಅಣ್ಣ ಅತ್ತಿಗೆ ಹತ್ರ, ಇಲ್ಲಿ ಒಂದ್ ಹದಿನೈದು ದಿವಸ ಒಂದ್ ತಿಂಗ್ಳು ಇದ್ದೋಗಿರಂತೆ ಬರ್ರಿ ಅಂತ ದಿನಾಲು ಫೋನ್ ಮಾಡ್ತಿದ್ರು. ಅದಕ್ಕೆ ಇವರೇ ಕಾರಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಬಿಟ್ಟು ಬಂದ್ರು. ಹ್ಮ್ ಅಲ್ಲೇ ಒಂದ್ ವಾರ ಆಯ್ತು, ಹೋದ್ ಭಾನುವಾರನೇ ಬಿಟ್ಟು ಬಂದ್ರು. ನಾವಿಬ್ರಾಳು ಇದ್ವಲ್ಲ, ನನಗೂ ಬೇಜಾರಾಗ್ತಿತ್ತು, ಅದಕ್ಕೆ ನಿಮಗ್ ಫೋನ್ ಮಾಡ್ಕರ್ದೆ ಅಷ್ಟೇ. ಹ್ಮ್ ದಿನಾಲೂ ಇವ್ರು ಮಾವ ಅತ್ತೆ ಹೆಂಗ ಇರ್ತಿದ್ರು ಮನೇಲಿ, ಹೆಂಗ ನನ್ಗೆ ಏನ್ ಬೇಜಾರೇನ್ ಆಗ್ತಿರಲಿಲ್ಲ, ಆರಾಮಾಗಿ ಹೆಂಗ ಕಾಲ ಕಳೀತಿದ್ದೆ. ಹ್ಮ್ ಆ ಇವಾಗ ನನಗೆ ಈ ಹುಡುಗಿನೂ ಸ್ಕೂಲಿಗೆ ಹೋಗ್ಬಿಡ್ತಾಳೆ, ಇವ್ರು ಆಫೀಸ್ಗೆ ಹೋಗ್ಬಿಡ್ತಾರೆ. ಹ್ಮ್ ನನಗೆ ಮನೇಲಿ ಇರಕ್ಕಾಗಲ್ಲ. ಹ್ಮ್ ಬೇಜಾರಂದ್ರೆ ಬೋರ್ ಅಂದ್ರೆ ಬೋರ್ ಹೊಡಿಯೋದು. ಅದಕ್ಕತ್ಲಾಗಿ ನಿಮಗ್ ಫೋನ್ ಮಾಡ್ಕರ್ದೆ. ಹ್ಮ್ ಅಪ್ಪ ಹಿಂಗ್ ಬಲೋ ದಿವಸದಿಂದ ನೋಡಂಗ್ ಬೇರೆ ಆಗಿತ್ತು. ಈ ವರ್ಷ ಜಾತ್ರೆಗೆ ಬೇರೆ ನನ್ಗೆ ಕೆಲ್ಸ ಅದು ಇದು ಇತ್ತು, ಹಂಗಾಗಿ ಬರಕ್ಕೂ ಆಗ್ಲಿಲ್ವಲ್ಲ, ಅದಕ್ಕತ್ಲಾಗಿ ಅಪ್ಪ ಹಿಂಗ್ ನೋಡಂಗ ಆಗಿತ್ತು. ಹ್ಮ್ ಅದಕ್ಕೆ ಫೋನ್ ಮಾಡ್ಕರ್ದೆ ಕಣಮ್ಮ. ಹ್ಮ್ ಬಾರಪ್ಪಯ್ಯ, ಒಳಕ್ ಹೋಗೋಣ ಬರ್ರಿ. ಅತ್ತೆ ಅತ್ತೆ ಪಿಂಕಿ ಅಕ್ಕ ಎಲ್ಲಿ? ಹ್ಮ್ ಕಾಣ್ತಾನೆ ಇಲ್ಲ. ಯಾ ನಿಮ್ ಪಿಂಕಿ ಅಕ್ಕ ಈಟತ್ತರ್ಗು ಇಲ್ಲೇ ಇದ್ಲು ಕಣ. ಹ್ಮ್ ಅಜ್ಜಿ ತಾತ ಬರ್ಲಿಲ್ಲ ಈಟತ್ತಾದ್ರು ಅಂತ ನಿಮ್ ಅಜ್ಜಿ ತಾತಂಗೆ ಕಾಯ್ಕೊಂಡ್ ಕುಂತು ಕುಂತು ಆ ಯಾರೋ ಫ್ರೆಂಡ್ಸ್ ಬಂದ್ರು ಅಂದ್ರೆ ಇಲ್ಲೇ ಎಲ್ಲ ಆಟ ಆಡಕ್ ಹೋದ್ಲಪ್ಪ. ಅದ್ ಎತ್ಲಾಗ ಹೋದ್ಲು ಅಂತ ಗೊತ್ತಾಗ್ಲಿಲ್ಲ. ಹ್ಮ್ ಬರ್ತಾಳ್ ಕಣ್ ಬಾ. ಹ್ಮ್ ನಿಮ್ ಪಿಂಕಿ ಅಕ್ಕ ಎತ್ಲಾಗು ಏನು ಹೋಗಲ್ಲ, ಬಾ ಒಳಿಕೆ. ಅಮ್ಮ ಅಪ್ಪ ಬರ್ರಿ ಒಳಿಕ್ ಹೋಗೋಣ. ಕಣೆ ಅಮ್ಮಣಿ, ಆ ಮಗಿಗೆ ನೀನ್ ಹೆಣ್ಮಗಿಗೆ ಯಾಕೆ ಕಳಿಸ್ತೀಯ ಅಲ್ಲಿ ಇಲ್ಲಿ ಹಂಗೆಲ್ಲ ಕಳಿಸ್ಬಾರ್ದು, ನಿನಗೆ ಗೊತ್ತಾಗಲ್ವಾ? ಆ ನಿಲ್ಕಣ್ ಬಾರಮ್ಮ. ಏನಂದ್ರೆ ನಮ್ ಪಕ್ಕದ ಮನೇಲೆ ಇರೋದು. ಹ್ಮ್ ಪಕ್ಕದ ಮನೇಲೆ ಆಟ ಆಡ್ತಿರ್ಬೇಕು, ಬಾ ಹೋಗೋಣ. ಅಂದ್ರೆ ಅವರಿಗೆ ಆ ಪಕ್ಕದ ಮನೆಯವ್ರಿಗೆ ಆ ಗಂಡು ಮಕ್ಳಿದಾವೆ, ಹೆಣ್ಮಗಿ ಇಲ್ಲ. ಹಂಗಾಗಿ ಹೆಣ್ಮಕ್ಳಂದ್ರೆ ಬಲು ಇಷ್ಟ ಅವರಿಗೆ, ಬಲು ಪ್ರೀತಿ. ಈ ಪಿಂಕಿಗೆ ಕರ್ಕೊಂಡೋಗ್ಬಿಟ್ಟು ಬೆಳಗಿಂದ ಸಂಜೆ ಗಂಟ ಈ ಭಾನುವಾರ ರಜೆ ಬಂತು ಅಂದ್ರೆ ಆಯ್ತು, ಹ್ಮ್ ಅಲ್ಲೇ ಉಳಿಸ್ಕೊಂತಾರೆ. ಏನಾದ್ರೂ ಮಾಡಿದ್ರು ಬಿಡ್ತೀನಲ್ಲ, ಹಾ ಸ್ಕೂಲಿಂದ ಬಂದ್ರು ಅಷ್ಟೇನೆ, ಹ್ಮ್ ಅಲ್ಲೇ ಹೋಗೋದು ಜಾಸ್ತಿ. ಅವರು ಬಹಳ ಚೆನ್ನಾಗಿ ನೋಡ್ಕೊಂತಾರೆ ಕಣಮ್ಮ. ಹಂಗಾಗಿ ಆ ಆಂಟಿ ಅಂಕಲ್ಗೆ ಮಾತಾಡ್ಸ್ಕೊಂಡ್ ಬರ್ತೀನಿ ಕಣಮ್ಮ ಅಂತ ಹೋದ್ಲು. ಸರಿ ಕಣಮ್ಮ ಆಯ್ತು ಹೋಗ್ಬಾ ಅಂತ ಕಳ್ಸಿದೀನಿ. ಹ್ಮ್ ಇಲ್ಲೇ ಇರ್ತಾರೆ, ಬರ್ತಾರ ಕಣ್ ಬಾರಮ್ಮ ಒಳಕ್ ಹೋಗ ನಾವು.
ಕಣೆ ಅಮ್ಮಣ್ಣಿ, ಅಳಿ ಅಂದ್ರೆ ಎತ್ಲಾಗ ಹೋದ್ರು ಕಾಣ್ತಾನೆ ಇಲ್ಲ. ಅಲ್ ಕಣಮ್ಮ, ನಾವ್ ಬಂದ್ರುನು ಅಳಿ ಅಂದ್ರು ಏನ್ ಆಚೆ ಕಡೆನೆ ಬರಂಗಿಲ್ಲವು. ಆ ಎತ್ಲಾಗ ಹೋದ್ರಮ್ಮ?
ಯಾಕಪ್ಪ ಏನೇನೋ ಮಾತಾಡ್ತೀಯ, ಅವ್ರು ಯಾಕೆ ಬೇಜಾರ್ ಮಾಡ್ಕೊಂತಾರೆ? ಹ್ಮ್ ನೀವ್ ಬಂದ್ರೆ ಇನ್ನು ಖುಷಿನೇ ಅವರಿಗೆ. ಎಷ್ಟ್ ಖುಷಿ ಆಗಿದ್ರು ಗೊತ್ತಾ? ಹ್ಮ್ ನೀನು ಅಮ್ಮಯ್ಯ ಬರ್ತಿದ್ದೀರ ಅಂದ ತಕ್ಷಣ ಅವ್ರಂತೂ ಎಲ್ಲಾರ್ಗು ನೆಂಟ್ರಿಗೆಲ್ಲ ಫೋನ್ ಮೇಲೆ ಫೋನ್ ಮಾಡ್ಬಿಟ್ಟು ಇವತ್ತು ಆಫೀಸ್ಗೆಲ್ಲ ರಜೆ ಹಾಕ್ಬಿಟ್ಟು ಇಲ್ಲೇ ಮಂತಾವ್ಲೇನೆ ಆ ಉಳ್ಕೊಂಡಿದ್ದಾರೆ. ನೀನ್ ನೋಡಿದ್ರೆ ಹಿಂಗ್ ಹೇಳ್ತಿದ್ಯಲ್ಲಪ್ಪ, ಇಟ್ಟತ್ತರ್ಗೂ ಅತ್ತೆ ಮಾಮ ಬರ್ಲಿಲ್ಲ ಅಂತ ಕಾಯ್ಕೊಂಡೆ ನಿಂತಿದ್ರು. ಆಮೇಗಿಂದ ಒಂದ್ ಸ್ವಲ್ಪ ಈರುಳ್ಳಿ ನೀನು ನಿಂಬೆಹಣ್ಣು ತಗೊಂಬರ್ಬೇಕಿತ್ತು. ಹ್ಮ್ ಸೌತೆಕಾಯಿ ಈರುಳ್ಳಿ ನಿಂಬೆಹಣ್ಣೆಲ್ಲ ಖಾಲಿ ಆಗಿತ್ತು, ಅದಕ್ಕೆ ಹೋಗಿದ್ದಾರೆ ತಗೊಂಬರಕ್ಕೆ ಟೌನಿಗೆ. ಹ್ಮ್ ಹಿಂಗ್ ಹೋಗಿ ಹಿಂಗ್ ಬರ್ತಾರೆ, ಇಲ್ಲೇ ಮಾರ್ಕೆಟ್ ಪಕ್ಕದಲ್ಲೇ ಇರೋದು. ಹ್ಮ್ ಬರ್ತಾರ ಕಣಿ ಹೇಳ್ರಿ. ಅದ್ಯಾಕಮ್ಮ ಅಪ್ಪ ಏನ್ ಯೋಚನೆ ಮಾಡ್ಕೊಂಡ್ ನಿಂತಿರಂಗಿದ್ದೀರಾ? ಏನ್ ಒಳಗ್ ಬರ್ತಿರೋ ಬರಲ್ವ? ಏಟೊತ್ತಿಂದ ಕರಿಯೋದ್ ನಿಮ್ಗೆ? ಆ ಆಚೆ ಕಡೆ ನಿಂತ್ಕೊಂಡ್ಬಿಟ್ಟು ಮಾತಾಡ್ತಿದ್ದಾರೆ, ಬರ್ರಿ. ಅದೇನ್ ಮಾತಾಡ್ತಿದ್ರು ಒಳಗ್ ಕೂತ್ಕೊಂಡ್ ಮಾತಾಡೋನ್ ಬಾರಪ್ಪ. ಎಷ್ಟ್ ದಿವಸ ಆಯ್ತಪ್ಪ ನಮ್ ಮನೆಗ್ ಬಂದು. ಅಯ್ಯ ಅಯ್ಯ ಅಯ್ಯ, ನಿನ್ಗಂತೂ ಮಗ್ಳನ್ನ ಪ್ರೀತಿನೇ ಇಲ್ಲ ಕಣಿ ಹೇಳು ನಿನಗೆ. ಹ್ಮ್ ಮಾತೆತ್ತೀರ ನೀನು ಆ ರಮೇಶಪ್ಪನ ಹತ್ರ ಹೋಗ್ಬೇಕು, ಇಲ್ಲಿ ಅಲ್ಲಿ ಮಂತವ ಕೆಲಸ ಮಾಡ್ಬೇಕು, ತೋಟದ ಹತ್ರ ಇರ್ಬೇಕು ಅನ್ನೋದೇ ಆಯ್ತು ವಿನಾ ಮಗ್ಳು ನೋಡ್ಕೊಂಡ್ ಬರ್ಬೇಕು ಅದು ಇದು ಯೋಚನೆ ಇಲ್ಲ ಹೇಳು ನಿನ್ಗೆ. ಮಗ್ಳ ಮೇಲೆ ಒಂದ್ ಚೂರು ಪ್ರೀತಿನೇ ಇಲ್ಲ ನಿನಗೆ. ಒಂಚೂರು ಮಕ್ಕುಗಿ ಅಮ್ಮ ನಿಮ್ಮ ಅಪ್ಪಂಗೆ. ಹ್ಮ್ ನನಗೂ ಹೇಳಿ ಹೇಳಿ ಸಾಕಾಗೋಯ್ತು. ಆ ಹುಡುಗಿ ಬೇಜಾರ್ ಮಾಡ್ಕೊಳ್ತಾಳ ಕಣಜ, ಜಾತ್ರೆಗೆ ಹೋಗ್ಬಾ ಕರೆದ ತಕ್ಷಣ ಏನಾರ ಹಬ್ಬ ಗಿಬ್ಬ ಏನಾರ ಮಾಡಿದ್ರೆ ಕರಿತಿರ್ತಾಳೆ, ಅವಾಗ ಅವಾಗ ಹೋಗ್ಬಾ ಬೇಜಾರ್ ಕಳ್ಕೊಂಡ್ ಬಾ ಅಂತ ಹೋಗ್ ಬರೋಣ ಅಂತ ಹೇಳಿದ್ರೆ, ಇಲ್ ಕಣೆ ನನಗ್ ಕೆಲ್ಸ ಐತೆ, ಆ ತೋಟದ ಹತ್ರ ಹೋಗ್ಬೇಕು, ಹೊಲತ್ತ ಹೋಗ್ಬೇಕು, ಗದ್ದೆ ನಾಟಿ ಮಾಡಿಸ್ಬೇಕು, ನೀನ್ ಹೋಗ್ಬಾ ಅಂತ ಕಳ್ಸ್ಬಿಡೋದು ನಿಮ್ಮ ಅಪ್ಪಯ್ಯ. ಹ್ಮ್ ಇವಾಗ್ಲಾದ್ರೂ ಇವತ್ತಾದ್ರೂ ಸದ್ಯ ಒಂಚೂರು ಬುದ್ಧಿ ಬಂದೈತಲ್ ಕಣಿ ಹೇಳು. ಹ್ಮ್ ಆ ಹುಡುಗಿ ಬೇಜಾರ್ ಮಾಡ್ಕೊಳ್ತಾಳ ಬಾರಜ ಅಂದ್ರೂನು ಏನ್ ಮಾತೇ ಕೇಳಂಗಿಲ್ಲ.
ಅಮ್ಮಣಿ, ಯಾಕಮ್ಮಣಿ ಹಿಂಗೆಲ್ಲ ಮಾತಾಡ್ತೀಯ? ನಿನ್ ಮೇಲೆ ಹಂಗಾರೆ ನನಗೆ ಪ್ರೀತಿ ಇಲ್ವಾ? ಆಹಾ, ನೋಡು ನೀನ್ ಹೆಂಗ್ ಮಾತಾಡ್ತೀಯ ಅಂತ. ಅಲ್ಕಣೆ ಅಮ್ಮಣ್ಣಿ, ಹ್ಮ್ ಮನೆ ತಾವು ಬಂದ್ಬಿಟ್ರೆ ಮಾತ್ರ ಪ್ರೀತಿ ಅಲ್ಕಣೆ ಅಮ್ಮಣ್ಣಿ. ಹ್ಮ್ ನೀನ್ ಎಷ್ಟೇ ದೂರ ಇದ್ರೂನು ನನ್ನ ಮಗಳನ್ನೋದು ನಾನು ಯಾವಾಗ್ಲೂ ಯೋಚನೆ ಮಾಡ್ತಾನೆ ಇರ್ತೀನಿ. ಸದ್ಯ ನೀನ್ ಚೆನ್ನಾಗಿದೀಯಲ್ಲ, ನನಗೆ ಅದೇ ಖುಷಿ ಕಣಮ್ಮಣಿ. ಹ್ಞೂ ಏನಂದ್ರೆ ಪಾಪ ಈಗ ನೀನು ಚೆನ್ನಾಗ್ ಆಗಿಯ, ಆ ನಿಮ್ ತನ್ನ ತಮ್ಮ ಇದಾನಲ್ಲ ಅವನು ರಮೇಶ, ಅವನು ಹೆಂಗ ಓದ್ಕೊಂಡು ಬರ್ಕೊಂಡು ಹೆಂಗ ಅವನು ಚೆನ್ನಾಗ್ ಆಗ್ಯಾನೆ, ಮನೆ ಕಡೆನೂ ಚೆನ್ನಾಗಿದ್ದಾರೆ, ಒಳ್ಳೆ ಹೆಣ್ಮಗ ಸಿಕ್ಕಿದಾಳೆ, ಹೆಂಗ ಅವರು ಚೆನ್ನಾಗಿದ್ದಾರೆ. ಇವನು ಹಿರಿಯವನು ಕುಮಾರಣ್ಣ ನನ್ನ ಕಷ್ಟ ನೋಡ್ಲಾರ್ದೆ ಪಾಪ ಸ್ಕೂಲ್ ಬಿಟ್ಬಿಟ್ಟು ಕಾಲೇಜ್ ಬಿಟ್ಬಿಟ್ಟು ಅವನು ಚೆನ್ನಾಗಿ ಓದ್ತಿದ್ದ.
ಅವಾಗ ನೋಡು ಬಡ್ತನ ನಿಮ್ಮಿಬ್ರಾಳ್ಗೂ ಓದ್ಸೋದಕ್ಕೆ ನನ್ನ ಜೊತೆ ಅವನು ಕೆಲ್ಸ ಕೆಲ್ಸಕ್ಕೆ ಅಲ್ಲಿ ಇಲ್ಲಿ ತೋಟ ಗದ್ದೆ ನೋಡ್ಕೊಂಡು ಅವನು ಉಳ್ಕೊಂಬಿಟ್ಟ. ಇವಾಗ ಅವನಿಗೆ ಒಂದ್ ಸ್ವಲ್ಪ ನಾನು ಏನಾದ್ರೂ ಒಂದ್ ಸ್ವಲ್ಪ ಇಂಪ್ರೂವ್ ಮಾಡ್ಬೇಕಲ್ವೇನ ಅಮ್ಮಣ್ಣಿ? ಹ್ಞೂ, ಇರೋವರೆಗೂ ಚೆನ್ನಾಗಿ ಇದ್ ಮಾಡ್ಬೇಕಲ್ವಾ, ನಿಮ್ಮ ಅಣ್ಣ ಏನು ಚೆನ್ನಾಗಿರ್ಬೇಕಲ್ವಾ? ಹ್ಞೂ, ಅದಕ್ಕೋಸ್ಕರ ಅವನಿಗೋಸ್ಕರ ಒಂದ್ ಸ್ವಲ್ಪ ಕಷ್ಟನೋ ಸುಖನೋ ನೋಡ್ಕೊಳ್ತಿದೀನಿ ಒಂದ್ ಸ್ವಲ್ಪ. ಹ್ಞೂ, ಜಾಸ್ತಿ ಅವನ ಮೇಲೆ ಹೊರೆ ಬಿಡ್ತಿಲ್ಲ ನಾನು.
ಕಣ ಆಯ್ತು ಬಾರಪ್ಪ, ಅಣ್ಣ ಏನು ಚೆನ್ನಾಗಿದೆ ಅನ್ಕಣ ಬಾ. ಹಂಗೇನಾದ್ರು ಆದ್ರೆ ನಾನು ರಮೇಶ ಬಿಡ್ತೀವ ಅಣ್ಣ ಹಿಂಗೆ. ಹ್ಮ್ ಈಗ ಮನೆ ಕಟ್ಟಿಸ್ತಿದ್ದೀರಲ್ಲ, ಅದೇನ್ ಕಷ್ಟ ಸುಖಕ್ ನಾವ್ ನೋಡ್ಕೊಂತೀವಿ ಬಾ, ನೀನೇನ್ ತಲೆ ಕೆಡಿಸ್ಕೋಬೇಡ. ಯಾಕೆ ನಮ್ಗೆ ಓದ್ಸೋದು ಬರ್ಸೋದು ಎಲ್ಲ ಮಾಡಿಲ್ವಾ ಅಣ್ಣಯ್ಯ? ಇವಾಗ ಅವನೊಂದ್ ಸ್ವಲ್ಪ ಕೆಳಗಿದಾನಂತ ಅವನಿಗೆ ನಾವು ಆ, ಮೂಲೆ ಗುಂಪು ಮಾಡಕ್ ಆಗುತ್ತಾ? ಏನಿಲ್ ಕಣ ಬಾ, ನಾವ್ ಚೆನ್ನಾಗಿ ನೋಡ್ಕೊಂತೀವಿ, ನೀನ್ ಅದ್ರ ಬಗ್ಗೆ ಏನ್ ತಲೆ ಕೆಡಿಸ್ಕೋಬೇಡ. ಅಪ್ಪ ಸುನೀಲ, ನಡಿಯ ಒಳಿಕ್ ಹೋಗೋಣ. ನಿನ್ಗೇನೇನ್ ಮಾಡಿದೀನಿ ಗೊತ್ತೇನೋ? ನಿನಗೆ ಇಷ್ಟ ಆದ ತಿಂಡಿ ತಿನ್ಸು ಎಲ್ಲದನ್ನು ಮಾಡಿದೀನಿ, ಬಾ ಒಳಿಕ್ ಹೋಗೋಣ ಬಾ. ಊಟ ಮಾಡಲ್ವಾ ನೀನು? ಹೊಟ್ಟೆ ಹಸ್ಕೊಂಡ್ ಬಂದಿಲ್ವ ಎಲ್ಲ? ಬಾ ಒಳಿಕ್ ಹೋಗೋಣ. ಹ್ಞೂ ಸರಿ ಕಣತ್ತೆ, ಆಯ್ತು. ಅಪ್ಪ ಕೂತ್ಕೊಂಡಿರಿ, ಹೋಗಿ ಕುಡಿಯಕ್ ನೀರ್ ತಗೊಂಬರ್ತೀನಿ.
ಏ ನೀರೇನ್ ಬೇಡ ಬಾ. ಹ್ಞೂ, ಅಲ್ಲಿ ರೈಲ್ನಲ್ಲಿ ಬರ್ತಿರ್ಬೇಕಾದ್ರೆ ಈ ಹುಡ್ಗ ಬಾಯಾರ್ಸೈತಂತಿದ್ದ, ಅದಕ್ಕೆ ತಗೊಂಡಿದ್ದು. ಹ್ಞೂ, ನೀರ್ ಕುಡ್ಕೊಂಡೆ ಬಂದಿದ್ದೀವಿ, ಏನ್ ಬಾಯಾರ್ಸಿಲ್ಲ, ಬಾರಮ್ಮ ಕೂತ್ಕೊ ಬಾ, ಒಂದ್ ಗಳಿಗೆ ಮಾತಾಡನ್ಕಣ್ ಬಾ.
ಇಲ್ಲ ಕಣ್ ತಡಿಯಪ್ಪ, ನಿನ್ಗೆ ಟೀ ಅಂದ್ರೆ ಬೋಲು ಇಷ್ಟ, ಟೀನಾರು ಕಾಸ್ಕೊಂಡ್ ಬರ್ತೀನಿ ತಡಿ ಮೊದ್ಲು. ಹ್ಮ್ ಟೀ ಕುಡ್ದು ಆಮೇಕಿಂದ ಬೇಕಾದ್ರೆ ಅದೇನ್ ಮಾತಾಡೋಣಂತೆ.
ಹ್ಞೂ ಸರಿ ಕಡೆ ಅಮ್ಮ, ನೀ ಆಯ್ತು ಹೋಗಿ ಇಟ್ಕೊಂಬ ಹೋಗು.
ಈಗಳಲ್ಲೇ ಪಾಪ ತರಲೆ ಮಾಡಬಾರ್ದು ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ. ಹ್ಮ್ ಅದು ಇದು ಮಾತಾಡೋದು, ಆ ಪಿಂಕಿ ಅಕ್ಕನ್ ಜೊತೆ ಜಗಳ ಮಾಡೋದು ಇವೆಲ್ಲ ಮಾಡಬಾರ್ದು. ಆ ಹ್ಮ್ ಸುಮ್ಮ ಕುತ್ಕೋಬೇಕು, ಗಂಭೀರವಾಗಿ ಇರ್ಬೇಕು. ಹ್ಮ್ ಅತ್ತೆ ಬೇಜಾರ್ ಮಾಡ್ಕೊಳ್ತಾರೆ, ಅತ್ತೆಗೆ ಬೇಜಾರ್ ಮಾಡ್ಸಕ್ ಹೋಗ್ಬೇಡ. ಹೆಂಗ ಕಣಜಿ? ಇಲ್ ಕಣಜಿ, ನಾನು ಏನು ಮಾಡಲ್ ಕಣಜಿ. ಹ್ಮ್ ಪಿಂಕಿ ಅಕ್ಕ ಏನಾದ್ರು ಆಟ ಆಡಕ್ ಕರೆದ್ರೆ ಪಿಂಕಿ ಅಕ್ಕನ್ ಜೊತೆ ಮಾತ್ರ ಹೋಗ್ತೀನಿ, ಆಟ ಆಡ್ಕೊಂಡ್ ಬರ್ತೀನಿ ಅಷ್ಟೇ ಕಣಜಿ. ಇನ್ನೇನಿಲ್ ಕಣಜಿ, ಇನ್ನೆಲ್ಲ ಹೋಗಲ್ಲ ಕಣಜಿ. ಹ್ಮ್ ನೀನ್ ಹೇಳ್ದಂಗೆ ನೀನು ತಾತ ಹೆಂಗ್ ಹೇಳ್ತೀರೋ ಹಂಗೆ ಮಾತ್ ಕೇಳ್ಕೊಂಡಿರ್ತೀನಿ ಕಣಜಿ.
ಹೋಗ್ಲಿ ಬಿಡ. ಆಹಾ, ಅತ್ತೆ ಮನೆಗ್ ಬಂದಾನೆ, ಅವ್ರ ಅತ್ತೆ ಅಂದ್ರೆ ಬಲು ಇಷ್ಟ, ಅವ್ರ ಅತ್ತೆಗೆ ಇವನ್ ಕಂಡ್ರು ಬಲು ಇಷ್ಟ. ಆಟಾಡ್ಕೊಳ್ಳಿ ಬಿಡು. ಆ ಹುಡ್ಗಂಗೆ ಅದು ಇದು ಏನು ಕೇಳಕ್ ಹೋಗ್ತೀಯ, ಹೆಂಗಾರು ಇರ್ಲಿ ಬಿಡು, ಅವ್ರ ಅತ್ತೆ ಏನು ಬೇಜಾರ್ ಮಾಡ್ಕೊಳಲ್ಲ. ಆಹಾ, ಚಿಕ್ಕ ಮಕ್ಳಿಗೆ ಅದು ಇದು ಬೇರೆ ಹೇಳಕ್ ಹೋಗ್ತೀಯಮ್ಮ ನೀನು, ಅದೇ ನನಗ್ ಬೇಜಾರಾಗೋದು. ಸುಮ್ಕಿರು, ಅವನು ಪಾಪ ನಿನ್ಗೆ ಹೆಂಗ್ ಇಷ್ಟ ಬರುತ್ತೋ ಹಂಗಿರ್ಲ ಪಾಪ, ಆಟ ಆಡ್ಕೊಂಡು. ಹ್ಞೂ, ನಿಮ್ಮ ಅತ್ತೆ ಜೊತೆ ಪಿಂಕಿ ಜೊತೆ ಎಲ್ಲಾರ ಹತ್ರನೂ ಚೆನ್ನಾಗಿರುವ ಆಟ ಆಡ್ಕೊಂಡಿರು. ಆದ್ರೆ ತರಲೆ ಮಾಡ್ಬಾರ್ದ, ಯಾರಿಗೂ ಕೆಟ್ಟ ಮಾತಲ್ಲ ಬೈಯೋದು, ತಿರುಗ್ಸ್ ಮಾತಾಡೋದು ಹಂಗೆಲ್ಲ ಮಾಡಕ್ ಹೋಗ್ಬಾರ್ದು, ಸರಿನಾ? ಎಷ್ಟಾದ್ರೂ ಆಟ ಆಡ್ಕ ಬೇಡ ಅನ್ನಲ್ಲ ನಾನು.
ಹ್ಮ್ ಸರಿ ಕಣ್ ತಾತ, ಆಯ್ತು. ಹ್ಮ್ ಈ ಅಜ್ಜಿ ನೋಡ್ತಾತ, ಎಲ್ಲೂ ಆಟ ಆಡಕ್ ಹೋಗ್ಬೇಡ, ಹ್ಮ್ ಸುಮ್ನಿರ್ಬೇಕು ಅದು ಇದು ಅಂತ ಹೇಳುತ್ತಲ್ಲ ತಾತ. ಹ್ಮ್ ಈ ಅಜ್ಜಿ ಬೋರಿ ಹಿಂಗೆ ಮಾಡೋದು. ಈ ಅಜ್ಜಿ ತಾತ ಬಂದಿದ್ದಾರೆ. ಅಜ್ಜಿ ತಾತ, ಹ್ಮ್ ಯಾವಾಗ ಬಂದ್ರಿ ನೀವು? ಹ್ಮ್ ನಾನು ಬೆಳಿಗ್ಗೆಯಿಂದಾನು ನೀವು ಬರ್ತೀರಾ ಅಂತ ಎಷ್ಟೇ ವೆಯ್ಟ್ ಮಾಡ್ತಿದ್ದೆ ಗೊತ್ತಾ? ಹ್ಮ್ ಇಷ್ಟೊತ್ತವರೆಗೂ ಬರ್ಲಿಲ್ವಲ್ಲ, ಅದಕ್ಕೆ ನಾನು ಆಟ ಆಡ್ಕೊಂಡ್ ಬರೋಣಂತ ಹೋಗಿದ್ದೆ ಅಷ್ಟೇ. ಹ್ಮ್ ಯಾಕಜ್ಜಿ ಲೇಟ್ ಆಗಿ ಬಂದ್ರೆ ನೀವು? ಬೇಗ ಬರಕ್ ಆಗಲ್ವಾ? ನಿನ್ನೆನೆ ಬರ್ತೀವಂತ ಹೇಳಿದ್ರಿ, ಇವತ್ತು ಬರ್ತಿದ್ದೀರಾ? ಅಮ್ಮಣಿ, ಪಿಂಕಿ, ಏಟುದ್ದಾಗಿ ಅಮ್ಮ, ಅಬ್ಬಬ್ಬಬ್ಬ, ನೋಡಕ್ಕೆ ಖುಷಿ ಆಗುತ್ತೆ ಕಣಮ್ಮ. ಆ ಎಷ್ಟ್ ಚೆನ್ನಾಗಿದ್ಯಾ ನೋಡು. ಆ ನೋಡು ನೋಡು, ನಮ್ಮ ಹುಡುಗಿ ಹೆಂಗಾಗಿದ್ದಾಳೆ. ಆ ಅಮ್ಮಣಿ, ನೆನ್ನೆ ನೆನೆ ಬರವಂತ ನೋಡಿವು, ಏನ್ ಮಾಡ್ತೀಯ, ನಿನ್ನೆ ಪುರ್ಸತ್ತಿರ್ಲಿಲ್ಲವು. ಹ್ಮ್ ನಿಮ್ಮ ಮಾಮ ನಿಮ್ಮ ಅತ್ತೆ ಅಲ್ಲಿ ಮಂತವ ಬೇರೆ ಕೆಲ್ಸಗಳಿದ್ದು ನೋಡು, ಹಂಗಾಗಿ ಅವರು ನಿಬ್ರಾಳ್ಗುನು ಬಿಟ್ಟು ಹಸ್ಗಳನ್ನೆಲ್ಲ ನೋಡ್ಕಣಕ್ ಬಿಟ್ಟು ನಾವು ಇವತ್ತು ಬಂದು ಕಣಮ್ಮ. ಹ್ಮ್ ನಾನು ನಿಮ್ ತಾತ. ಹ್ಮ್ ನೋಡು, ನಿಮ್ ತಾತ ಬಂದೈತ್ ನೋಡು. ನಿಮ್ ತಾತಂಗ್ಯಾರ ಮಾತಾಡ್ಸಲ್ವಾ? ಹಾಗಾಜಿ ನಾನು ಮಾತಾಡ್ಸಲ್ಲ ತಾತಂಗೆ. ತಾತನ್ ಜೊತೆ ನಾವೆಲ್ಲಾನು ಟೂ ಬಿಟ್ಟಿದೀವಿ. ಹ್ಮ್ ಅಪ್ಪ ಏನು ಹೇಳ್ತಿತ್ತು, ಹೋದ್ಸಲ ಈ ವರ್ಷ ಜಾತ್ರೆ ಮಾಡಿವಲ್ಲ, ಹ್ಮ್ ಜಾತ್ರೆಗೆ ತಾತ ಬರ್ಲೇ ಇಲ್ಲ, ಎಲ್ಲಾರು ಬರ್ತಾರೆ, ನಮ್ಗೂ ನಮ್ ತಾತ ಬರ್ಲಿಲ್ಲ ಅಂತ ಆಸೆ ಇರುತ್ತಲ್ಲ, ಈ ತಾತ ಬರೋದೇ ಇಲ್ಲ ಎಷ್ಟು ಸಲ ಫೋನ್ ಮಾಡ್ಕರದ್ರುನು.
ಏ ಪಿಂಕಿ, ಚೆನ್ನಾಗಿದೀಯನಮ್ಮ? ಆ
ಕಣ್ ತಾತ, ನಾನ್ ಚೆನ್ನಾಗಿದ್ದೀನಿ. ಹ್ಮ್ ನೀನ್ ಚೆನ್ನಾಗಿದೀಯಾ?
ಹ್ಞೂ, ನಾವೆಲ್ಲ ಚೆನ್ನಾಗಿದೀವಿ ಕಣಮ್ಮ. ನಮ್ದಿನ್ ಯಾವ ಲೆಕ್ಕ, ಇನ್ನೇನ್ ವಯಸ್ಸಾಯ್ತು, ನೀವು ಬೆಳೆಯೋ ಮಕ್ಳುಗಳು ಚೆನ್ನಾಗಿರ್ಬೇಕು. ಆ
ಈ ಪಿಂಕಿ ಅಕ್ಕ ನೋಡು, ನನಗ್ ಮಾತಾಡ್ತಾನೆ ಇಲ್ಲ. ಫಸ್ಟ್ ಬಂದ ತಕ್ಷಣ ನನಗೆ ಇಷ್ಟೊತ್ತಿಗೆ ಮಾತಾಡ್ಸ್ಬೇಕಿತ್ತು. ನಾನ್ ಪಿಂಕಿ ಅಕ್ಕ ಮಾತಾಡ್ಸ್ತಂತ ಹೇಳ್ತಿದ್ದೀನಿ, ನನಗೆ ತಿನ್ನಕ್ಕೆ ಏನಾರ ತಗೊಂಬಂದ್ ಕೊಡೋದು ಇಷ್ಟೊತ್ತಿಗೆ. ಹ್ಮ್ ಇವಕ್ಕ ಏನು ಕೊಡ್ತಿಲ್ವಲ್ಲ ಯಾಕ? ನಾನು ದೊಡ್ಡವನಾದ್ನಲ್ಲ, ಅದಕ್ಕೆ ಈ ಪಿಂಕಿ ಅಕ್ಕ ನನಗ್ ಸರಿಯಾಗಿ ಮಾತಾಡ್ತಾನೆ ಇಲ್ಲ. ಯಾಕಲ್ಲ ಪಾಪಣ್ಣ, ಏನೇನೋ ಮನ್ಸಲ್ಲೇನೋ ಅನ್ಕೊಂತಿದೀಯಾ? ಗುಸ್ ಗುಸು ಅಂತ ಒಬ್ನೇ ಮಾತಾಡ್ತಿದೀಯಲ್ಲ, ಯಾಕೆ ಏನಾಯ್ತು? ಹಾ, ಪಿಂಕಿ ಅಕ್ಕ ಮಾತಾಡ್ತಿಲ್ವಾ ನಿನಗೆ? ಅದೇ ಈ ಅಕ್ಕ ನೋಡು, ಪಿಂಕಿ ಅಕ್ಕ ನನಗ್ ಮಾತಾಡ್ತಾನೆ ಇಲ್ಲ. ಇಷ್ಟೊತ್ತಿಗೆ ನನಗೆ ತಪ್ಕೊಂಡು ಮುದ್ದಾಡಿ ಇಷ್ಟೊತ್ತಿಗೆ ತಿನ್ನಕ್ಕೆ ಏನಾದ್ರು ತಗೊಂಬಂದ್ ಕೊಡೋದು, ಹ್ಮ್ ಪಿಂಕಿ ಅಕ್ಕ ಚಾಕ್ಲೇಟ್ ಏನಾದ್ರು ಕೊಡೋದು, ಡೈರಿ ಮಿಲ್ಕ್ ಚಾಕ್ಲೇಟ್ ಏನಾದ್ರು. ಹ್ಮ್ ಇವತ್ ನೋಡು, ಪಿಂಕಿ ಅಕ್ಕ ಮಾತಾಡ್ತಾನೆ ಇಲ್ಲ ನನಗೆ. <laughs> ಹಂಗೇನಿಲ್ಲ ಕಣ ಸುನಿಲ, ನಿನ್ಗೆ ಕೋಪ ಬರ್ಸ್ಬೇಕಂತಾನೆ ನಾನು ಹಿಂಗ್ ಮಾಡಿದ್ದು ಅಷ್ಟೇ. ನೀನು ನನ್ ತಮ್ಮ, ನೀನಂದ್ರೆ ನನಗೆ ಸಖತ್ ಇಷ್ಟ ಗೊತ್ತಾ? ನೀನ್ ಬರ್ತೀಯಾ ಅಂತ ನನ್ಗೆ ಎಷ್ಟ್ ಖುಷಿ ಆಗಿತ್ತು ಗೊತ್ತಾ? ಹ್ಮ್ ನಿನ್ನೆಯಿಂದಾನು ನಾನು ವೆಯ್ಟ್ ಮಾಡ್ತಿದ್ದೀನಿ ಗೊತ್ತಾ, ನಿನ್ ಜೊತೆ ಆಟ ಆಡ್ಬೇಕು ಅಂತ. ಹ್ಮ್ ಹ್ಮ್ ನೋಡಿ ಎಷ್ಟ್ ಚೆನ್ನಾಗಾಗಿದ್ಯಾ ನೀನು. ನಾನು ಇಲ್ಕೊಂಡು ಹೋಗಕ್ಕ, ನೀನು ನನ್ಗೆ ಮಾತಾಡ್ತಿಲ್ಲ, ನನ್ಗೆ ಎಷ್ಟು ಬೇಜಾರಾಯ್ತು ಗೊತ್ತಾ? ಏನ್ ಇಲ್ಕೊಂಡ್ ಬಾರೋ ಸುನಿಲ, ನಿನ್ಗೆ ಬೇಕು ಬೇಕು ಅಂತ ನಾನು ರೇಗಿಸ್ದೆ ಅಷ್ಟೇನೇನೆ. ಹ್ಮ್ ಹ್ಮ್ ಬಾ, ನಾವಿಬ್ರು ಆಟ ಆಡಕ್ ಹೋಗೋಣ ಬಾ. ನಿನ್ಗೆ ಏನೇನ್ ತಗೊಂಬಂದಿದ್ದೀನಿ ಗೊತ್ತಾ? ನನ್ ರೂಮಲ್ಲಿ ಐತೆ ಬಾ, ನಿನ್ಗೆ ಏನೇನ್ ಬೇಕು ಎಲ್ಲದನ್ನು ತಿನ್ನಕ್ಕೆಲ್ಲ ತಗೊಂಬಂದಿದ್ದೀನಿ. ನಿನ್ಗೆ ಚಾಕ್ಲೇಟ್ ಅಂದ್ರೆ ಇಷ್ಟ ಅಲ್ವಾ? ಹ್ಮ್ ಚಾಕ್ಲೇಟ್ ತಗೊಂಬಂದಿದ್ದೀನಿ, ಕೇಕ್ ಇಟ್ಟಿದ್ದೀನಿ, ಪೇಸ್ಟ್ರಿ ಕೇಕ್ ಐತೆ ಗೊತ್ತಾ ಫ್ರಿಡ್ಜ್ ನಲ್ಲಿ, ಅವೆಲ್ಲದನ್ನು ನಿನ್ಗೋಸ್ಕರ ಅಂತಾನೆ ಇಟ್ಟಿದ್ದೀನಿ. ನಿನ್ಗೇನ್ ಬೇಕು ಅದನ್ನ ತಿನ್ನುವಂತೆ ಬಾ.
ಅಮ್ಮಣಿ, ಪಿಂಕಿ, ಏನು ಕೊಡ್ಬೇಡ, ಸುಮ್ನಿರಮ್ಮ. ಹ್ಮ್ ಆ ರೈಲ್ನಲ್ಲೂ ಆಳ ಮುಳ ಅದು ಇದು ತಿನ್ಬಿಟ್ಟಿದ್ದಾನೆ. ಹ್ಮ್ ಸಿಕ್ಕಾಪಟ್ಟೆ ತಿನ್ಬಿಟ್ಟಿದ್ದಾನೆ, ಒಂದ್ ಐವತ್ತು ರೂಪಾಯಿಂದ ಹತ್ತತ್ರ ತಿನ್ಬಿಟ್ಟಿದ್ದಾನೆ. ಏನೋ ಬೇಡ ಕಣಮ್ಮ, ಇಲ್ಲೂ ತಿನ್ಸ್ಬಿಟ್ಟು ಆ ಎಣ್ಣೆವು ಅದು ಇದು ಎಲ್ಲ ಕರೆದಿರವೆಲ್ಲ ತಿನ್ಬಿಟ್ಟಿದ್ದಾನೆ. ಮತ್ತೆ ಹೊಟ್ಟೆ ಗಿಟ್ಟೆ ಹಾಳು ಮಾಡ್ಕೊಳೋನು, ಸುಮ್ಕಿರು, ಒಂದ್ ಸ್ವಲ್ಪ ಜೀರ್ಣ ಆಗ್ಲಿ.
ನೋಡು ನೋಡಿ ತಾತಲೆ, ಪಿಂಕಿ ಅಕ್ಕನ ಮುಂದೆ ಎಲ್ಲ ನನ್ನ ಮರ್ಯಾದೆ ತೆಗಿತಿರೋದು. ಸುಮ್ಕಿರ್ತಾತ, ಹ್ಮ್ ನಾನು ಏನು ತಿಂದಿಲ್ಲ. ಈ ಹುಡುಗಿ ಎತ್ಲಾಗ ಹೋದ್ಲು? ಆ ಮಣಿ ಬಾರ ಮೇಲೆ ಗೀತಮ್ಮ. ಅಕ್ಕಮ್ಮ ಕರ್ದೆನಮ್ಮ ನನಗೆ? ನಮ್ಮ ಕರ್ದೆ. ಈ ಬ್ಯಾಗ್ ತಗೊಂಡೋಗ್ಬಿಟ್ಟು ತಗ ರೂಮ್ ಒಳಕಿಡು. ಹಂಗೆ ಈ ಬ್ಯಾಗಲ್ಲಿ ಸೇಬು, ಕಿತ್ಲೆ ಹಣ್ಣು, ಹಣ್ಣು ಹಂಪಲು, ಹಂಗೆ ಆ ಹುಡುಗಿಗೆ ತಿನ್ನೋದಕ್ಕೆ ಏನೇನು ತಗೊಂಬಂದಿದೀವಿ ಎಲ್ಲ ತೆಗ್ದಿಟ್ಬಿಡಮ್ಮ. ಹಂಗೆ ಮತ್ತೆ ಏನು ತೆಗಿದಲ್ಲ ಬ್ಯಾಗಲ್ಲಿ ಹಂಗೆ ಇಟ್ಬಿಟ್ಟಿಯ ಮತ್ತೆ. ಹ್ಮ್ ಆ ಬಾಳೆಹಣ್ಣವೆಲ್ಲ ಇದಾವೆ ಮತ್ತೆ ಹಾಳಾಗೋದದು ಮತ್ತೆ. ಹಾ ಎಲ್ಲ ತೆಗ್ದಿಟ್ಬಿಡು, ತಗೊಂಬಿಡು ಅವೆಲ್ಲ. ಕಣಮ್ಮ ಅವೆಲ್ಲ ಏನಕ್ಕಮ್ಮ ತಗೊಂಬರಕ್ ಹೋದೆ ನೀವು? ಹ್ಮ್ ನಾವೇನ್ ದಿನಾಲು ತಿಂತಿರ್ತೀವಿ, ಅದಕ್ಕೇನಂತೆ. ಇನ್ನು ಮನೇಲಿರೋದೇನೇನೆ ತಿನ್ನಕ್ ಆಗ್ದಲೆ ನಾವಿರ್ತೀವಿ. ನೀವು ದುಡ್ಡು ಕೊಟ್ಟು ಏನಕ್ಕೆ ತಗೊಂಬರಕ್ ಹೋದ್ರಿ ಅವೆಲ್ಲ? ಹಾ ಯಾಕಪ್ಪ ತಗೊಂಬರಕ್ ಹೋದ್ರಿ?
ಅದೇನ ಈ ಹುಡುಗಿ ಮಾತಾಡೋದು? ಹಂಗಾದ್ರೆ ಅಪ್ರೂಪಕ್ಕೆ ಮಗಳ ಮನೆಗೆ ಹೋಗ್ತೀವಿ, ಬರೀ ಕೈಯಲ್ಲಿ ಬರಕ್ಕಾಗುತ್ತೇನಮ್ಮ? ಏನು ತಗೊಂಬರ್ದಲೆ, ತಗ ಸುಮ್ಕೆ. ಆ ನೋಡು ನೀನ್ ಹೆಂಗ್ ಮಾತಾಡ್ತೀಯ ಅಂತ. ಹಾ, ಯಾರೋ ಬೇರೆ ಯಾರೋ ತಗೊಂಬಂದ್ ಕೊಟ್ಟಿರಂಗ್ ಮಾತಾಡ್ತೀಯಲ್ಲ ನೀನು, ಲೆಕ್ಕ ಹಾಕು.
ಮಮ್ಮಿ ನಾನು ಸುನಿಲ ಇಬ್ರಾಳದನು ಒಂದ್ ಫೈವ್ ಮಿನಿಟ್ ಆಟ ಆಡ್ಕೊಂಡ್ ಬರ್ತೀವಿ ಕಣ ಮಮ್ಮಿ. ನಾವು ಅಮೇಕಿಂದ ಬರ್ತೀವಿ. ಸುನಿಲ ಬಾರ ಹೋಗೋಣ, ನಾವಿಬ್ರು ಆಟ ಆಡ್ಕೊಂಡ್ ಬರೋಣ ಬಾ. ಏ ಪಿಂಕಿ, ಇವಾಗ ಏನು ಬೇಡ ಸದ್ಯ, ಮಧ್ಯಾಹ್ನದ ಊಟ ಮಾಡಿಲ್ಲ ಏನಿಲ್ಲ. ಅವ್ನ್ ಸುನಿಲ ಅಜ್ಜಿ ತಾತ ಎಲ್ಲಾರು ಹೊಟ್ಟೆ ಹಸ್ಕೊಂಡ್ ಬಂದಿರ್ತಾರೆ, ಮೊದ್ಲು ಊಟ ಮಾಡ್ಲಿ. ಆಮೇಕಿಂದ ಬೇಕಾದ್ರೆ ನೀನು ಸುನಿಲ ಆಟ ಆಡ್ಕೊಂಡ್ ಬರೀರಂತೆ. ನೀನು ಊಟ ಮಾಡಿಲ್ಲ, ಬೆಳಿಗ್ಗೆ ಒಂದ್ ಚೂರೇ ಚೂರು ಟಿಫನ್ ಮಾಡ್ದವಳು, ಟಿಫನ್ ಸರಿಯಾಗಿ ಮಾಡಿಲ್ಲ ಏನಿಲ್ಲ. ಬಾ ಮೊದ್ಲು ಟಿಫನ್ ಮಾಡು, ಊಟ ಮಾಡು ಬಾ. ಟಿಫನ್ ಮಾಡಿಲ್ಲ ಏನಿಲ್ಲ, ಆಮೇಕಿಂದ ಬೇಕಾದ್ರೆ ನೀವು ಆಟ ಆಡ್ಕೊಂಡ್ ಬರೀರಂತೆ. ಮೊದ್ಲು ಬರ್ರಿ ಊಟ ಮಾಡೋಣ. ಅಪ್ಪ ಅಮ್ಮ ಬರ್ರಿ ಊಟ ಕೂತ್ಕೊ ಬರ್ರಿ, ಮೊದ್ಲು ಊಟ ಮಾಡೋಣ. ಕೈ ಕಾಲು ತೊಳ್ಕೊಂಡ್ ಬರ್ರಿ ಹೋಗ್ರಿ ಬೇಗ.
ಏ ಗೀತಮ್ಮ, ಏನು ಬೇಡ ಕಣ್ ಸುಮ್ನಿರಮ್ಮ ಇವಾಗ. ಹ್ಮ್, ಏನಾರ ಮೊಸರು ಮಜ್ಜಿಗೆ ಇದ್ರೆ ಕೊಡು ಒಂದ್ ಸ್ವಲ್ಪ, ಒಂದ್ ಸ್ವಲ್ಪ ಮಜ್ಜಿಗೆ ಇದ್ರೆ ತಗೊಂಬಾರಮ್ಮ ಇಲ್ಲಿ. ಮಜ್ಜಿಗೆ ಕುಡ್ದು ಒಂದ್ ಗಳಿಗೆ ಸುಧಾರ್ಸ್ಕೊಂತೀನಿ.
ಕಣಪ್ಪ ನೀನ್ ನೋಡಪ್ಪ, ನೀನು ಹ್ಮ್ ನೀನು ಬರೀ ಹಿಂಗೆ ಮಾತಾಡೋದ್ ನೀನು. ಬಾರಪ್ಪ ಮೊದ್ಲು ಊಟ ಮಾಡು. ನಾನು ಅವ್ರ ಹತ್ರ ಕೋಳಿ ಗಿಳಿ ಎಲ್ಲ ತರಿಸಿ ಅಲ್ಲ ಬಿರಿಯಾನಿ ಕೋಳಿ ಸಾಂಬಾರೆಲ್ಲ ಮಾಡಿ ನಾನು ರೆಡಿ ಮಾಡ್ಕೊಂಡು ಕುಂತಿದ್ದೀನಿ. ಅಪ್ಪಯ್ಯ ಅಮ್ಮಯ್ಯ ಬಂದ ತಕ್ಷಣ ಊಟ ಮಾಡಿದ್ರೆ ಆಗುತ್ತಂತ. ಹ್ಮ್ ನೀವು ನೋಡಿದ್ರೆ ನೀವು ಮಜ್ಜಿಗೆ ಕುಡಿದ್ಬಿಟ್ಟು ಮಲ್ಕೊಂತೀನಂತಿದ್ಯಲ್ಲಪ್ಪ. ಕೂತ್ಕೊ ಬಾರಪ್ಪ ಸುಮ್ಕೆ. ಹ್ಮ್ ನಮ್ಮ ಅಪ್ಪಯ್ಯ ಅಪರೂಪಕ್ಕೆ ಬರ್ತಿದಾರೆ, ನಮ್ಮ ಮಾವ ಅಪರೂಪಕ್ಕೆ ಬರ್ತಿದಾರಂತ ಅವ್ರಂತೂ ಬೆಳಿಗ್ಗೆ ಎದ್ದಡ್ಕಲೆ ಹೋಗ್ಬಿಟ್ಟು ಕೋಳಿ ಎಲ್ಲ ಕಟ್ ಮಾಡಿಸ್ಕೊಂಡ್ ಬಂದು ಹಾ ಬಿರಿಯಾನಿ ಕಬಾಬು ಕೋಳಿ ಸಾಂಬಾರೆಲ್ಲ ಮಾಡಿ ಅವರು ಇದಾರೆ. ನೀವು ನೋಡಿದ್ರೆ ಹಿಂಗ್ ಹೇಳ್ತಿದ್ದೀರಲ್ಲಪ್ಪ. ಬಾರಪ್ಪ ಕೂತ್ಕೊಂಡ್ ಮೊದ್ಲು ಊಟ ಮಾಡೋಣ. ನೋಡ ಈ ಹುಡುಗಿ ಮಾಡೋದು ಅಲ್ಕಣಮ್ಮ, ಏನಕ್ಕಮ್ಮ ಇವೆಲ್ಲ ಮಾಡಕ್ ಹೋಗಿದ್ದೆ ನೀನು? ಹ ನಾವೇನ್ ದಿನಾಲು ತಿಂತೀರಿ, ವಾರಕ್ಕೆ ಎರಡ್ ಮೂರ್ ದಿವಸ ಕೋಳಿ ಮಟನು ಅದು ಇದು ತಗೊಂಬಂದ್ ತಿಂತಾನೆ ಇರ್ತೀವಿ. ನೀನ್ ನೋಡಿದ್ರೆ ಹಿಂಗ್ ಹೇಳ್ತಿದ್ಯಲ್ಲಮ್ಮ, ಏನಕ್ಕವೆಲ್ಲ ತಗೊಂಬರಕ್ ಹೋದ್ರಿ ನೀವು? ಹ ಏನಾದ್ರೂ ಒಂದ್ ಸ್ವಲ್ಪ ಪಾಯಸ ಗೀಸ ಏನಾದ್ರು ಮಾಡಿದ್ರೆ ಆಗ್ತಿತ್ತು. ಹ್ಮ್ ಈ ಅಳಿಯ ಅಂದ್ರು ಅಂತೂನು ಇವೆಲ್ಲ ಬರೀ ಹಿಂಗೆ. ಹ್ಮ್ ಹ್ಮ್ ಸರಿ ಕಣ, ಆಯ್ತು ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ. ಅಲ್ಕಣಮ್ಮ ಕೋಳಿ ಗಿಳಿ ಎಲ್ಲ ತಗೊಂಬಂದು ಸಾಂಬಾರೆಲ್ಲ ಮಾಡಿದಿರಂತೀರಾ, ಈಗ ಅಳಿಯಂದ್ರಿಗೆ ಬಿಟ್ಟು ತಿನ್ನಕ್ಕಾಗಲ್ಲ. ತಡಿ ಒಂದ್ರಿಟ್ಟು ಅವ್ರು ಬರೋವರೆಗೂ ಕಾತ್ ಕುತ್ಕೊಂಡು ಆಮೇಕಿಂದ ಊಟ ಮಾಡಿದ್ರೆ ಆಗುತ್ತೆ. ನಮ್ಗೇನು ಇನ್ನೂ ಹೊಟ್ಟೆ ಹಸ್ತಿಲ್ಲ. ಹ್ಮ್ ನಾನು ನಿಮ್ಮ ಅಪ್ಪ ಎಲ್ಲ ದಿನಾಲೂ ಎರಡ್ ಮೂರ್ ಗಂಟೆಗೆ ಊಟ ಮಾಡಿ ಮಾಡಿ ರೂಢಿ ಆಗೈತೆ. ಅಳಿಯಂದ್ರು ಬರ್ಲು ತಡಿ ಮೊದ್ಲು, ಅಳಿಯಂದ್ರು ಬಂದಾದ್ಮೇಲೆ ಬೇಕಾದ್ರೆ ಹೊಟ್ಟೆ ಕೂತ್ಕೊಂಡು ಊಟ ಮಾಡಿದ್ರೆ ಆಗುತ್ತೆ.
ಅವ್ರು ಬರ್ತಾರ್ ಕಂಡ್ ಬರ್ರಿ, ಎಲ್ಲೂ ಹೋಗಿಲ್ಲ. ಆ, ಸೌತೆಕಾಯಿ ಖಾಲಿ ಆಗಿತ್ತು, ಸೌತೆಕಾಯಿನೂ ನಿಂಬೆ ಹಣ್ಣು ತಗೊಂಬರಕ್ ಹೋಗಿದಾರೆ ಅಷ್ಟೇ. ಎಲೆ ಅಡಿಕೆ ಎಲ್ಲ ಖಾಲಿ ಆಗಿತ್ತು. ನೀವು ಊಟ ಮಾಡಾದ್ಮೇಲೆ ಎಲೆ ಅಡಿಕೆನೂ ಹಾಕೊಂತೀರಲ್ಲ, ಹಂಗಾಗಿ ಎಲೆ ಅಡಿಕೆ ಸೌತೆಕಾಯಿ ನಿಂಬೆ ಹಣ್ಣೆಲ್ಲ ತಗೊಂಬರಕ್ ಹೋಗಿದಾರೆ ಅಷ್ಟೇ. ಅವ್ರು ಬರ್ತಾರೆ, ಎಲ್ಲೂ ಏನು ಹೋಗಿಲ್ಲ, ಇಲ್ಲೇ ಪಕ್ಕದಲ್ಲಿ ಮಾರ್ಕೆಟಿಗೆ ಹೋಗಿದಾರು. ನೀವು ಕೂತ್ಕೊ ಬರ್ರಿ, ನೀವು ಕೂತ್ಕೊಂಡು ಊಟ ಕೂತ್ಕೊಳ ಅಷ್ಟರಲ್ಲಿ ಅವರು ಬರ್ತಾರೆ, ಅವ್ರಿಗೂ ಹಾಕೊಡ್ತೀನಿ. ಅಲ್ಲಿ ಹೋಗ್ಬಿಟ್ಟು ನೀವು ಕೈ ಕಾಲು ಮಕ ತಕೊಂಬರ್ರಿ, ಹೋಗ್ರಿ ಬೇಗ. ಹೋಗು ನೀನು ಸುನಿಲಿ ಕರ್ಕೊಂಡು ಹೋಗ್ಬಿಟ್ಟು ಕೈ ತೋರಿಸ್ಕೊಂಡು ಕರ್ಕೊಂಬ ಬಿಡೋಗಿಲ್ಲ. ಹಾ ಪಾಪ ವಾಶ್ರೂಮಿಗೆ ಏನಾರ ಹೋಗಿದ್ರೆ ಹೋಗ್ಬಾ, ಹೋಗ, ಪಿಂಕಿ ಅಕ್ಕ ತೋರಿಸ್ತಾರೆ ಜಾಗ ಎಲ್ಲ ಐತಂತ. ಬಾರ್ಲ ಸುನಿಲ, ಹೋಗ್ ಬರೋಣ, ತೋರಿಸ್ತೀನಿ ಬಾ. ಏ ಎಲ್ರಿ ಸೌತೆಕಾಯಿ ಏನು ತಗೊಂಬರ್ಲಿಲ್ವಾ? ಹಾ ಸು ಬರೀ ಕೈಯಲ್ಲಿ ಬರ್ತಿದ್ದೀರಾ?
ಇಲ್ಲ ಕಣೆ, ಇಲ್ಲೇ ಸೋಪದ ಮೇಲೆ ಇಟ್ಟು ಬಂದಿದ್ದೀನಿ, ತಗೊಂಬಂದೆ. ಅತ್ತೆ ಮಾವ ಎಲ್ಲ ಬಂದ್ರ?
ಊರಿಗೆ ಬಂದ್ರು, ಹ್ಮ್ ಬಂದು ಕೈ ಕಾಲು ಮುಖ ಎಲ್ಲ ತೊಳ್ಕೊಂಬರಕ್ ಹೋಗಿದ್ದಾರೆ.
ಅತ್ತೆ ಮಾವ ಅಲ್ಲಿಂದ ಬಂದರೆ ಹೊಟ್ಟೆ ಹಸ್ಕೊಂಡ್ ಬಂದಿರ್ಬೇಕು, ಮೊದ್ಲು ಊಟಕ್ಕೆ ಇಡೋದಲ್ವೇನೆ? ಹಾ, ಯಾಕೆ ಸುಮ್ನೆ ಟೈಮ್ ಪಾಸ್ ಮಾಡ್ಕೊಂಡು ನಿಂತಿದ್ಯಾ? ಬೇಗ ಊಟಕ್ಕೆ ಬಡಿಸೋದಲ್ವಾ?
ಏ ಹೇಳ್ದೆ ನಾನು ಅಪ್ಪಯ್ಯ ಅಮ್ಮ ಹಿಂಗೆ ಊಟ ಕೂತ್ಕೊ ಬರ್ರಿ ಅಂತ ಹೇಳ್ದೆ. ಅವರಿದ್ದವರು ಕೋಳಿ ಸಾಂಬಾರ್ ಬೇರೆ ಮಾಡಿದೀರಾ, ಮೊದ್ಲು ಅವ್ರು ಬರ್ಲಿ, ಅಳಿ ಅಂದ್ರು ಬರ್ಲಿ, ಅಳಿ ಅಂದ್ರು ಬಂದಾದ್ಮೇಲೆ ಹೊಟ್ಟೆ ಕೂತ್ಕೊಂಡು ಊಟ ಮಾಡಿದ್ರೆ ಆಗುತ್ತೆ, ನಮ್ಗಿನ್ನೂ ಹೊಟ್ಟೆ ಹಸ್ತಿಲ್ಲ, ದಿನಾಲು ನಾವು ಎರಡ್ ಮೂರು ಗಂಟೆಗೆ ತಿಂದು ಅಭ್ಯಾಸ, ಅವರು ಮೊದ್ಲು ಬರ್ಲಿ ಅಂತ ಕಾಯ್ಕೊಂಡಿದ್ರು. ನಾನು ಅವ್ರು ಬರೋ ಅಷ್ಟ್ರಲ್ಲಿ ಕೈಕಾಲು ಮುಖ ತೊಳ್ಕೊಂಬರ್ರಿ ಹೋಗ್ರಿ ಅಂತ ಕಳಿಸ್ದೆ. ಇನ್ನೇನ್ ಬಂದಿದ್ದೀರಾ ಒಟ್ಟಿಗೆ, ನೀವು ಹೆಂಗೋ ಬೆಳಿಗ್ಗೆ ಟಿಫನ್ ಮಾಡಿದ್ದು ಅಷ್ಟೇ, ಊಟ ಕೂತ್ಕೊಳ್ರಿ, ಒಟ್ಟಿಗೆ ಎಲ್ಲಾರು ಕೂತ್ಕೊಂಡು ಊಟ ಮಾಡೋಣ, ಹೊಟ್ಟೆ ಹಸ್ತೈತ್ ನನಗೂ.
ಹ್ಞೂ ಸರಿ ಆಯ್ತು ಹೋಗು. ಹ್ಞೂ ಎಲ್ಲ ಇಲ್ಲೇ ತಗೊಂಬ ಅತ್ಲಗಿ. ಮಾವನವರು ಎಲ್ಲಾರು ಇಲ್ಲೇ ಕೂತ್ಕೊಂಡು ಊಟ ಮಾಡಿದ್ರೆ ಆಗುತ್ತೆ. ಹ್ಮ್, ಮಾವ ಚೆನ್ನಾಗಿದ್ದೀರಾ? ಹಾ ಆರಾಮಾಗಿದ್ದೀರಾ ತಾನೆ? ಎಷ್ಟ್ ದಿವಸ ಆಯ್ತು ಮಾವ, ಜಾತ್ರೆ ಕರೆದ್ರು ಜಾತ್ರೆಗೆ ಬರ್ಲಿಲ್ಲ, ಒಂದ್ ಹಬ್ಬಕ್ಕೆ ಕರೆದ್ರೆ ಒಂದ್ ಹಬ್ಬಕ್ಕೂ ಬರ್ಲಿಲ್ಲ. ಹಾ ಎಷ್ಟ್ ದಿವಸ ಆಯ್ತು ನಿಮಗ್ ನೋಡಿ ನೋಡಿ. ಹಾ ಅಪರೂಪಕ್ಕೆ ಬಂದಿರಲ್ಲ ಹೆಂಗ ಸದ್ಯ ನಮ್ಮೂರಿಗೆ. ಹಾ ಪ್ರಯಾಣ ಎಲ್ಲ ಆರಾಮಾಗಾಯ್ತಾ? ಮಾಡಿ ಅಂದ್ರೆ ನಾವೆಲ್ಲ ಆರಾಮಾಗಿದ್ದೀವಿ, ನೀವೆಲ್ಲ ಆರಾಮಾಗಿದ್ದೀರಾ ತಾನೆ? ಹಾ ಹ್ಮ್ ಎಲ್ಲ ಆರಾಮಾಗೆ ಬಂದು ನಾವು ಏನ್ ಮಾಡ್ತೀರಾ, ಮನೆ ಕಡೆ ಕೆಲ್ಸ ಕಾರ್ಯಗಳು, ಹಸ್ಗಳು, ತೋಟ ಎಲ್ಲ ನೋಡ್ಕೋಬೇಕಲ್ವರ, ಹಂಗಾಗಿ ಸ್ವಲ್ಪ ಬರಕ್ ಆಗ್ಲಿಲ್ಲ. ಹ್ಮ್ ನಿಮ್ಮ ಅತ್ತೆ ಕಳಿಸ್ತಿದ್ನಲ್ಲಪ್ಪ, ಹ್ಮ್ ನಿಮ್ಮ ಅತ್ತೆ ಎಲ್ಲ ಬಂದ್ಬಿಟ್ಟು ಹಬ್ಬ ಜಾತ್ರೆಗೆಲ್ಲ ಬರ್ತಿದ್ರಲ್ಲ, ಏನಂದ್ರೆ ನಾನ್ ಬರಕ್ ಆಗ್ತಿರ್ಲಿಲ್ಲ ಅಷ್ಟೇ. ಇನ್ನೇನ್ ಬರ್ತೀನಿ ಕಣಿ ಹೇಳಪ್ಪ, ಇನ್ನೇನು ಆ ಹುಡುಗರು ಆ ಸ್ಕೂಲೆಲ್ಲ ಕಡಿಮೆ ಮಾಡ್ಕೊಳ್ರಿ ಅಂತ ಹೇಳಿದ್ರೆ ನೋಡೋಣ, ಬರ್ತಿರ್ತೀನಿ ಅವಾಗ ಅವಾಗ ಎರಡ್ ಮೂರ್ ತಿಂಗಳಿಗೆ ಒಂದೊಂದ್ಸಲಿ ಬಂದು ಮಾತಾಡ್ಸ್ಕೊಂಡು ಹೋಗ್ತಿರ್ತೀವಿ, ಅದಕ್ಕೇನಂತೆ. ಮಾವ ಆಯ್ತು, ಅತ್ತೆ ಎಲ್ಲೋದ್ರು? ಬರ್ರಿ ಊಟ ಕೂತ್ಕೊ ಬರ್ರಿ ಮೊದ್ಲು, ಆಮೇಕಿಂದ ಮಾತಾಡೋಣಂತೆ. ಇನ್ನೇನ್ ಫುಲ್ ಫ್ರೀಯಾಗೇ ಇರ್ತೀವಲ್ಲ. ಹಾ ಬರ್ರಿ, ಊಟ ಮಾಡಾದ್ಮೇಲೆ ಬೇಕಾದ್ರೆ ಎಲೆ ಅಡಿಕೆ ಹಾಕೊಂಡು ಒಂದ್ ಗಳಿಗೆ ಕೂತ್ಕೊಂಡು ಮಾತಾಡಿದ್ರೆ ಆಗುತ್ತೆ. ಊಟ ಮಾಡಿ ಬರ್ರಿ, ಹೊಟ್ಟೆ ಹಸ್ಕೊಂಡ್ ಬಂದಿರ್ತೀರಾ ನೀವು.
ಅತ್ತೆ ಅತ್ತೆ ನನ್ಗೆ ಮುದ್ದೆ ಬೇಡ ಕಣತೆ, ನನ್ಗೆ ಈಟ ಇಟ್ಟು ಬಿರಿಯಾನಿ ಹಾಕು ಸಾಕು. ನಾನು ಮುದ್ದೆ ಸಾಂಬಾರು ಪೀಸ್ ಏನು ತಿನ್ನಲ್ಲ ಕಣತೆ, ಇದು ತಗಳತೆ, ಇದು ನಾನು ತಿನ್ನಲ್ಲ ಕಣತೆ ಇದು. ಆ ಹಿಂಗ ಆಟ ಮಾಡ್ತಾರೆ ಅಂದ ಪಾಪ. ಹಾ ಸುಮ್ಮ ಊಟ ಮಾಡೋ, ಮುದ್ದೆ ಚೆನ್ನಾಗೈತೆ, ಹಾ ಬಲು ಚೆನ್ನಾಗ್ ಮಾಡೈತ್ ನಿಮ್ಮ ಅತ್ತೆ, ಎಷ್ಟ್ ಚೆನ್ನಾಗ್ ಮಾಡೈತ್ ನೋಡು ಸಾಂಬಾರು, ಕೋಳಿ ಸಾಂಬಾರು. ಹಾ ಸುಮ್ಮ ಊಟ ಮಾಡದಲ್ಲೇ ಊಟ ಮಾಡಲ್ ಕಣತೆ ಅಂತ ಹೇಳ್ತಿದ್ಯಾ? ಹಾ ಮುದ್ದೆ ಬೇಕಾದ್ರೆ ಒಂದು ಈಟೆ ಈಟ ಹಾಕಿಸ್ಕ ಸಾಕು, ಊಟ ಮಾಡು ಹೊಟ್ಟೆ ತುಂಬಾ. ಹಾ ಅತ್ತೆ ಬೇಡ ಕಣತ್ತೆ ಅಂತ ಬೇರೆ ಇವ್ ಅತ್ತೆಗೆ ಬೇರೆ ತಿರ್ಗಾ ಅಯ್ಯ ಅನ್ನಿಸ್ತಿದ್ದಾನೆ. ಇಲ್ಲಿ ಬಿಡಮ್ಮ, ಏನ್ ಮಾಡ್ತೀಯ? ಅವನಿಗೆ ಮುದ್ದೆ ಅಂದ್ರೆ ಇಷ್ಟ ಇಲ್ವಂತ ನೀವು ಹಿಂಸೆ ಕೊಟ್ಟು ಕೊಟ್ಟು ಅರ್ಧ ಊಟ ಮಾಡಿಸ್ತೀರತ್ಲಾಗ ಅವನಿಗೆ. ಅವನಿಗೆ ಏನ್ ಇಷ್ಟ ಆಗುತ್ತೋ ಅದನ್ನೇ ಊಟ ಮಾಡ್ಲಿ, ಸುಮ್ನಿರು ಪಾಪ. ತಗೊಂಬ ಇಲ್ಲಿ ಆ ತಟ್ಟೆ, ನಾನೇ ಊಟ ಮಾಡ್ತೀನಿ ಅದ್ರಲ್ಲಿ. ನಿನಗೆ ಬಿರಿಯಾನಿ ಹಾಕೊಡ್ತೀನಿ ತಡಿ, ಬಿರಿಯಾನಿ ಊಟ ಮಾಡುವಂತೆ ನೀನು. ಹ್ಮ್, ನಿನಗೆ ಬಿರಿಯಾನಿ ಅಂದ್ರೆ ಇಷ್ಟ ಇಲ್ಲ ಪಾಪ? ಮತ್ತೆ ನನಗೆ ಬಿರಿಯಾನಿ ಅಂದ್ರೆ ಬಲು ಇಷ್ಟ ಕಣತೆ, ನನಗೆ ಬಿರಿಯಾನಿ ನೀನು ಹಾಕೊಡತ್ತೆ ಸಾಕು. ಅಣ್ಣ, ಆದ್ರೂ ಊಟ ಮಾಡ್ಬೇಕಣಪ್ಪ ಮುದ್ದೆ ಒಂದ್ ಈಟೆ ಈಟ ಆದ್ರೂನು. ನೋಡು, ನಿಮ್ ಪಿಂಕಿ ಅಕ್ಕ ಎಷ್ಟ್ ಚೆನ್ನಾಗಿ ಊಟ ಮಾಡುತ್ತೆ ಮುದ್ದೆಯಿಂದ. ಹ್ಮ್, ನೀನು ಬಿರಿಯಾನಿ ತಿನ್ನುವಂತೆ ಬೇಡ ಅಂತ ನಾನು ಹೇಳ್ತಿಲ್ಲ, ಆದ್ರೂ ಮುದ್ದೆ ಊಟ ಮಾಡ್ಬೇಕಣಪ್ಪ. ಹ್ಮ್, ನಾನು ಊರಲ್ಲಿದ್ದಾಗ ಊಟ ಮಾಡ್ತೀನಿ, ಇಲ್ಲಿ ನನಗೆ ಬಿರಿಯಾನಿ ಊಟ ಮಾಡಂಗ ಅನಿಸ್ತೈತೆ ಕಣತೆ. ಹ್ಮ್, ನಾನು ಊಟ ಮಾಡೋದ್ ಕಣತೆ ಇದ್ದು ಮುದ್ದೆ. ಸರಿ ಕಣ, ಆಯ್ತು ಬಿಡಪ್ಪ. ಹ್ಮ್, ಹಾಕೊಡ್ತೀನಿ, ಊಟ ಮಾಡುವಂತೆ ಬಿಡು. ಆ ತಟ್ಟೆ ತಗೊಂಬ ಇಲ್ಲಿ, ನಾನೇ ತಿಂತೀನಿ ಅದ್ರಲ್ಲಿ.
ಮಾವಂಗೆ ಮುದ್ದೆ ಏನಾದ್ರು ಬೇಕೇನ್ ಕೇಳಿ, ಮುದ್ದೆ ಸಾಂಬಾರು ಒಂದ್ ಸ್ವಲ್ಪ ಹಾಕು, ಪೀಸ್ ಎಲ್ಲ ನೋಡಿ. ಹ್ಮ್, ನೀನ್ ಅಲ್ಲೇ ನಿನ್ಕೋಬೇಡ ನೀನು. ಇಲ್ಲ ಕಣ್ಣ ಅಳಿ ಅಂದ್ರೆ ನಾನು ಊಟ ಮಾಡ್ತಿದ್ದೀನಿ. ಅಮ್ಮಣಿ ಎಲ್ಲ ಐತೆ, ಬೇಕಾದ್ರೆ ನಾನು ಕೇಳಿ ಹಾಕಿಸ್ಕೊಂತೀನಿ, ನೀನು ಕೂತ್ಕ, ನೀನು ಊಟ ಮಾಡು.